ಅರಮನೆಯ ಆವರಣ ಪೂರ್ತಿ ರಂಗು ರಂಗಿನ ಬಗೆ ಬಗೆಯ ಹೂಗಳಿಂದ ತುಂಬಿ ತುಳುಕ್ತಾ ಇರತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಅಕ್ಷರಧಾಮವನ್ನ ಏನು ನಿರ್ಮಾಣ ಮಾಡಿದ್ದಾರೆ, ಆ ಅಕ್ಷರಧಾಮವನ್ನ ಪೂರ್ತಿ ಹೂಗಳಿಂದ ಅಲಂಕಾರ ಮಾಡಿದ್ದು, ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಸಿರಿಧಾನ್ಯಗಳಿಂದ ತಯಾರು ಮಾಡಿರುವಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಸ್ಟ್ಯಾಚುವನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ಕಾರ್ಗಿಲ್ ಯುದ್ಧದಲ್ಲಿ ಮರಣವನ್ನಪ್ಪಿದ ವೀರ ಯೋಧರ ನಮನವನ್ನ ಸಲ್ಲಿಸೋ ನಿಟ್ಟಿನಲ್ಲಿ ಒಂದು ಸ್ಮಾರಕವನ್ನ ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದು. ಪಂಚ ಗ್ಯಾರಂಟಿ ಯೋಜನೆಗಳನ್ನ ಕೂಡ ಜನರಿಗೆ ತಿಳಿಸೋ ನಿಟ್ಟಿನಲ್ಲಿ ಇಲ್ಲಿ ಒಂದು ವಿಶೇಷವಾದ ಅಲಂಕಾರವನ್ನ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಕ್ರಿಸ್ಮಸ್ ಟ್ರೀ ಏನಿದೆ ಅದನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದೀವಿ.
ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈ ಸಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಇವತ್ತು ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಇಷ್ಟು ದಿನ ಲೈಟಿಂಗ್ಸು ಇದೆ, ದಿನ ಒಂದೊಂದು ಸಿಂಗಿಂಗ್ ಶೋ ಬೇರೆ ಇದೆ, ಮತ್ತೆ ಫ್ಲವರ್ ಶೋ ಎಲ್ಲ ಒಂದೇ ಕಡೆ ಒಂದೇ ಜಾಗದಲ್ಲಿ ಸಿಗ್ತಿದೆ ಅಂದ್ರೆ ಯಾರಿಗ್ ನೋಡಕ್ ಖುಷಿ ಆಗಲ್ಲ.
ತುಂಬಾನೇ ಖುಷಿ ಆಯ್ತು ಸರ್. ನಾವು ಫಸ್ಟ್ ಡೇನೆ ಹೋಗ್ಬೇಕು ಹೋಗ್ಬೇಕು ಅಂತ ಖುಷಿ ಪಟ್ಕೊಂಡೆ. ಅದಕ್ಕೆ ಫಸ್ಟ್ ಡೇನೆ ರಶ್ ಇದ್ರೂ ಪರವಾಗಿಲ್ಲ, ಸ್ಯಾಟರ್ಡೆ ನಾಳೆ ಸಂಡೇ ರಶ್ ಆಗ್ಬಿಡುತ್ತೆ, ಇವತ್ತು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದಲ್ಲ ಅಂತಾನೆ ಬಂದ್ವು. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದನ್ನು ಒಂದೊಂದನ್ನು ಹೇಳ್ಕೊಳಕ್ಕೆ ಆಗಲ್ಲ. ಹೋದ ವರ್ಷಕ್ಕಿಂತ ಇನ್ನೂ ತುಂಬಾ ಚೆನ್ನಾಗಿದೆ.
ಒಳ್ಳೇದು, ಫ್ಲವರ್ಸ್ಗೆಲ್ಲ ಕಾಸ್ಟ್ಲಿ ಇರುತ್ತೆ, ಬೆಳೆಸಿರ್ತಾರೆ ಕಷ್ಟಪಟ್ಟು, ಅದಕ್ಕೊಂದು ವ್ಯಾಲ್ಯೂ ಅಂತ ಬೇಕಲ್ವಾ? ದುಡ್ಡು ಕೊಟ್ಟು ನೋಡಿದ್ರೆ ಅದಕ್ಕೆ ವ್ಯಾಲ್ಯೂ.
ಈ ಒಂದು ವಾತಾವರಣ.
ನನಗೆ ಗೋಲ್ಡನ್ ಟೆಂಪಲ್ ತುಂಬ ಇಷ್ಟ ಆಯಿತು. ಆಮೇಲೆ ಇನ್ನು ಬಟರ್ಫ್ಲೈಸ್ ಅದೆಲ್ಲ ಡೆಕೋರಿಂಗ್ ಮಾಡೋರೆ, ಆನೆ, ಟಾಟಾಯ್ಸು ಚೆನ್ನಾಗಿದೆ ಎಲ್ಲರೂ.
ಅರಮನೆ ನಗರಿ Mysuru ಇನಲ್ಲಿ Magi Utsava ಮನೆ ಮಾಡಿರ್ತಕ್ಕಂಥದ್ದು. ನಾವಿವತ್ತು Mysuru ಇನ ಅಂಬಾವಿಲಾಸ ಅರಮನೆಯಲ್ಲಿದ್ದೇವೆ. ಅರಮನೆಯ ಆವರಣ ಪೂರ್ತಿ ರಂಗು ರಂಗಿನ ಬಗೆ ಬಗೆಯ ಹೂಗಳಿಂದ ತುಂಬಿ ತುಳುಕ್ತಾ ಇರತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಈಗಾಗಲೇ ಒಂದು ಕಡೆಯಿಂದ ನೋಡೋದಾದ್ರೆ ಹಲವು ಬಣ್ಣ ಬಣ್ಣದ ಹೂಗಳನ್ನ ಇಲ್ಲಿ ಅಲಂಕೃತಗೊಳಿಸಲಾಗಿದೆ. Mysuru ಇನ ಅಂಬಾವಿಲಾಸ ಅರಮನೆಯ ಆವರಣ ಪೂರ್ತಿ ರಂಗು ರಂಗಾಗಿ ಕಂಗೊಳಿಸುತ್ತಿದೆ ಅಂತಾನೆ ಹೇಳ್ಬೋದು. ಒಂದು ಕಡೆ ಹಬ್ಬದ ವಾತಾವರಣ ತುಂಬಿ ತುಳುಕ್ತಾ ಇದ್ರೆ ನಗಾರಿಗಳನ್ನ ಹೊಡೆದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಏನು ಪುಷ್ಪ ಪ್ರದರ್ಶನಕ್ಕೆ ಎಂಟ್ರಿ ಆದ ಕೂಡಲೇ 10 ವರ್ಷಗಳ ಸಂಭ್ರಮ ಏನ್ ನಡೀತಾ ಇದೆ. ಮಾಗಿ ಉತ್ಸವದ ಒಂದು ವಿಶೇಷವಾದ ಹೂವಿನ ಅಲಂಕಾರವನ್ನ ಗಮನಿಸಬಹುದು. ಅದರ ಮುಂದೆ ಬರ್ತಾ ಎರಡು ನವಿಲುಗರಿ, ಎರಡು ನವಿಲುಗಳು ಕುಣಿದಾಡ್ತಿರುವಂತಹ ಒಂದು ಸ್ಟ್ಯಾಚ್ಯೂನ ಮಾಡಿ, ಒಂದು ಆಕೃತಿಯನ್ನ ಮಾಡಿ ಅಲ್ಲಿಂದ ಎಂಟ್ರೆನ್ಸ್ ಅನ್ನ ತಗೊಳ್ಳೋ ನಿಟ್ಟಿನಲ್ಲಿ ಒಂದು ಅಲಂಕಾರವನ್ನ ಮಾಡಿದ್ದಾರೆ. ಅದರ ಬಲಭಾಗಕ್ಕೆ ಬಂದರೆ ನಾರಾಯಣ ಅಕ್ಷರಧಾಮವನ್ನ ಕೂಡ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಒಂದು ಕಡೆ ನಾರಾಯಣ ಅಕ್ಷರಧಾಮವನ್ನ ಏನ್ ನಿರ್ಮಾಣ ಮಾಡಿದ್ದಾರೆ, ಆ ಅಕ್ಷರಧಾಮವನ್ನ ಪೂರ್ತಿ ಹೂಗಳಿಂದ ಅಲಂಕಾರ ಮಾಡಿದ್ದು, ಆ ಹೂಗಳು ಪೂರ್ತಿ ಏನು ಹಳದಿ ಮತ್ತು ಕೆಂಪು ಬಿಳಿ ಬಣ್ಣದ ಅನೇಕ ಹೂಗಳನ್ನ ಬಳಸಿ ತಯಾರು ಮಾಡಿರುವಂತಹ ವಿಶೇಷವಾದ ಅಕ್ಷರಧಾಮ ಇದು ಅಂತಾನೆ ಹೇಳ್ಬೋದು. ಏನು ನಾವು ಗಮನಿಸಬಹುದಾದಂತ ಅಕ್ಷರಧಾಮ ಏನಿದೆ, ಈ ಅಕ್ಷರಧಾಮವನ್ನ ಪೂರ್ತಿ ಒರಿಜಿನಾಲಿಟಿಯನ್ನ ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಗೋಲ್ಡನ್ ಬಣ್ಣವನ್ನ ಕೂಡ, ಅಂದ್ರೆ ಏನು ಚಿನ್ನದ ಲೇಪನವನ್ನು ಹೋಲುವಂತ ಬಣ್ಣವನ್ನ ಕೂಡ ಇಲ್ಲಿ ಬೆಳೆದಿರತಕ್ಕಂಥದ್ದು ಒಂದೊಂದು ಕಂಬಗಳಿಗೂ ಕೂಡ ಈ ನಿಟ್ಟಿನಲ್ಲಿ ಕಾಣಬಹುದಾಗಿದೆ. ಅದರ ಪಕ್ಕದಲ್ಲೇ ಗಮನಿಸೋದಾದ್ರೆ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಬಿಳಿ ಮತ್ತು ಹಳದಿ ಹೂಗಳಿಂದ ನಿರ್ಮಾಣ ಮಾಡತಕ್ಕಂಥ ದೇವಾಲಯವನ್ನ ನಾವು ಇಲ್ಲಿ ಕಾಣಬಹುದಾಗಿದೆ. ಒಂದು ಕಡೆ ಗರ್ಭಗುಡಿ ಒಳಗಡೆ ಶಿವಲಿಂಗವನ್ನ ಕಾಣಬಹುದಾಗಿದೆ. ಶಿವಲಿಂಗವನ್ನು ಕೂಡ ಭಕ್ತಿ ಭಾವುಕತೆಯಿಂದ ನೋಡಬಹುದಾದಂತಹ ವಿಶೇಷವಾದ ಕೆಂಪು ಮತ್ತು ಬಿಳಿ ಹೂಗಳಿಂದ ಅಲಂಕಾರ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅಲ್ಲಿಂದ ಮುಂದೆ ಬರ್ತಾ ಹೋದ್ರೆ ಸಿರಿಧಾನ್ಯಗಳಿಂದ ತಯಾರು ಮಾಡಿರುವಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಸ್ಟ್ಯಾಚುವನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ಆ ಸ್ಟ್ಯಾಚುವನ್ನು ಕೂಡ ಒಡೆಯರ ಏನು ಕಾಸ್ಟ್ಯೂಮ್ ಏನಿತ್ತು ಆ ಕಾಸ್ಟ್ಯೂಮ್ನ ರೀತಿಯಲ್ಲಿಯೇ ಆ ಸಿರಿಧಾನ್ಯಗಳನ್ನ ಉಪಯೋಗಿಸಿಕೊಂಡು ಆ ಬಣ್ಣ ಬಣ್ಣಗಳಿಂದ ಆ ಧಾನ್ಯಗಳಿಗೆ ಆ ಒಂದು ಶೃಂಗಾರವನ್ನ ಮಾಡಿ ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಆಕೃತಿಯನ್ನ, ಆ ಪ್ರತಿಮೆಯನ್ನ ಇಲ್ಲಿ ರಚಿಸಿ ಇಟ್ಟಿರತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ವಿ. ಇನ್ನೊಂದು ಕಡೆ ಬರೋದಾದ್ರೆ 1999ನೇ ಇಸ್ವಿಯಲ್ಲಿ ನಡೆದಂತ ಕಾರ್ಗಿಲ್ ಯುದ್ಧದಲ್ಲಿ ಮರಣವನ್ನಪ್ಪಿದ ವೀರ ಯೋಧರ ನಮನವನ್ನ ಸಲ್ಲಿಸೋ ನಿಟ್ಟಿನಲ್ಲಿ ಒಂದು ಸ್ಮಾರಕವನ್ನ ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದಾಗಿದೆ. ಒಂದು ಕಡೆ ಹಳದಿ, ಪರ್ಪಲ್ ಮತ್ತು ಕೆಂಪು ಬಿಳಿ ಬಣ್ಣದ ಹೂಗಳಿಂದ ತಯಾರಿಸಿದಂತ ಅನೇಕ ಹೂಗಳನ್ನ ಹಾಕಿ ಇಲ್ಲಿ ಒಂದು ಸ್ಮಾರಕವನ್ನ ಕೂಡ ನಿರ್ಮಾಣ ಮಾಡತಕ್ಕಂಥದ್ದು, ಯೋಧರಿಗೆ ಒಂದು ನಮನವನ್ನ ಸಲ್ಲಿಸುವಂತ ನಿಟ್ಟಿನಲ್ಲಿ ಇಲ್ಲಿ ಸ್ಮಾರಕವನ್ನ ನಿರ್ಮಾಣ ಮಾಡಿರೋದನ್ನು ಕೂಡ ನಾವು ಕಾಣ್ತಿದೀವಿ. ಇನ್ನು ಅದರ ಪಕ್ಕದಲ್ಲಿ ಗಮನಿಸೋದಾದ್ರೆ ನಂದಿಯನ್ನ, ಚಾಮುಂಡಿ ಬೆಟ್ಟದ ನಂದಿಯನ್ನ ಪ್ರತಿಷ್ಠಾಪನೆ ಮಾಡಿರೋ ನಿಟ್ಟಿನಲ್ಲಿ ಒಂದು ಆಕೃತಿಯನ್ನ ರಚಿಸಲಾಗಿದೆ. ಪೂರ್ತಿ ಹೂಗಳಿಂದ ಕಂಗೊಳಿಸ್ತಾ ಇದೆ ಆ ನಂದಿ. ಏನು ನಾವು ಚಾಮುಂಡಿ ಬೆಟ್ಟಕ್ಕೆ ಮೆಟ್ಲು ಹತ್ತಿ ಹೋಗೋ ನಿಟ್ಟಿನಲ್ಲಿ ಏನು ನಾವು ಆ ನಂದಿಯನ್ನ ಕಾಣ್ಬೋದು. ಭಕ್ತಿ ಭಾವುಕತೆಯಿಂದ ನಾವು ಆ ನಂದಿಗೆ ಕೈ ಮುಗಿದು ಹೋಗ್ತೀವಿ. ಆ ನಂದಿಯನ್ನ ಇಲ್ಲಿ ಆಕೃತಿಯನ್ನ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದೀವಿ. ಇನ್ನು ಮುಂದುವರಿತಾ ಹೋದ್ರೆ ಏನು ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳಾದಂತಹ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಕೂಡ ಜನರಿಗೆ ತಿಳಿಸೋ ನಿಟ್ಟಿನಲ್ಲಿ ಇಲ್ಲಿ ಒಂದು ವಿಶೇಷವಾದ ಅಲಂಕಾರವನ್ನ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಏನು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಏನು ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಆಗಿರ್ಬೋದು, ಅಥವಾ ಏನು ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಈ ರೀತಿ ಬೇರೆ ಬೇರೆಯಾದ ಬಗೆ ಬಗೆಯ 5 ಕಾರ್ಯಕ್ರಮಗಳೇನಿದೆ ಅದಕ್ಕೂ ಕೂಡ ಆ ಒಂದು ಫೋಟೋಗೆ ಅಲಂಕಾರ ಮಾಡಿ ಪಂಚ ಗ್ಯಾರಂಟಿ ಯೋಜನೆಗಳ ಒಂದು ಚಿತ್ರಣವನ್ನ ಕೂಡ ಇಲ್ಲಿ ಮಾಡೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಂದ್ ಕಡೆ ಏನು ಕ್ರಿಸ್ಮಸ್ ಹಬ್ಬ ಹತ್ರ ಬರ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಹೊಸ ವರ್ಷದ ಮತ್ತು ಕ್ರಿಸ್ಮಸ್ ಹಬ್ಬದ ಕ್ರಿಸ್ಮಸ್ ಟ್ರೀ ಏನಿದೆ ಅದನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಏನು ಕ್ರೈಸ್ತ ಬಾಂಧವರು ಖುಷಿ ಪಡ್ತಾರೆ ಈ ಒಂದು ಟ್ರೀನ ನೋಡಿದ್ರೆ. ಈ ಟ್ರೀನ ಅವರು ಹಬ್ಬದ ಸಂದರ್ಭದಲ್ಲಿ ಹೆಚ್ಚು ಬಳಸಿ ಇದನ್ನು ಕೂಡ ಅಲಂಕಾರ ಮಾಡ್ತಾರೆ. ಅವರ ಒಂದು ಏನು ಆಚರಣೆಯನ್ನು ಕೂಡ ಸರ್ವಧರ್ಮ ಸಹಿಷ್ಣುತವಾಗಿಯಾಗಿ ನಡೆಯುವಂತ ನಮ್ಮ ಈ ದೇಶದಲ್ಲಿ ವಿಶೇಷವಾಗಿ ಅರಮನೆ ಒಳಗಡೆ ಕ್ರಿಸ್ಮಸ್ ಟ್ರೀಗೆ ಒಂದು ವಿಶೇಷವಾದ ಅಲಂಕಾರವನ್ನು ಮಾಡಿರೋದು ಅಂಥದ್ದು. ಮತ್ತೆ ಅಲ್ಲಿ ಒಂದು ಕೇಕ್ ಅನ್ನ ಕೂಡ ಇಟ್ಟಿದ್ದಾರೆ. ಏನು ಹೊಸ ವರ್ಷಕ್ಕೆ ಮತ್ತು ಏನು ಕ್ರಿಸ್ಮಸ್ ಹಬ್ಬಕ್ಕೆ ಕೇಕ್ ಅನ್ನ ಕತ್ತರಿಸಿ ಸಂಭ್ರಮವನ್ನ ಆಚರಣೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಒಂದು ಕೇಕ್ ಅನ್ನ ಕೂಡ ಇಲ್ಲಿ ತಯಾರು ಮಾಡಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದೀವಿ. ಹಂಗೆ ಮುಂದುವರಿತಾ ಹೋದ್ರೆ ಏನು ನಾಗರಹೊಳೆ, ಬಂಡೀಪುರಂತಹ ಏನು ವಿಶೇಷವಾದ ಕಾಡೇನಿದೆ ನಮ್ಮ ಅರಣ್ಯ ಸಂಪತ್ತು, ಆ ಅರಣ್ಯ ಸಂಪತ್ತಿಗೆ ಹೋಲಿಕೆ ಆಗುವಂತಹ ಪ್ರಾಣಿಗಳನ್ನ ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅಂದ್ರೆ ಆ ಪ್ರಾಣಿಗಳಿಗೆ ಒಂದು ಸ್ತಬ್ಧ ಚಿತ್ರಗಳನ್ನು ಕೂಡ ಇಲ್ಲಿ ರಚಿಸಿ ಅಲ್ಲಿಗೆ ಹೂವಿನ ಅಲಂಕಾರಗಳನ್ನ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ವಿ. ಏನು ಕಾಡು ಕೋಣ ಇರ್ಬೋದು, ಆನೆ ಇರ್ಬೋದು, ಸರ್ಪ ಇರ್ಬೋದು, ಹಂಸ ಇರ್ಬೋದು, ಬೇರೆ ಬೇರೆ ರೀತಿಯಾದ ಬಗೆ ಬಗೆಯ ವಿಶೇಷವಾದ ಏನು ಹೂಗಳಿಂದ ಅಲಂಕಾರ ಮಾಡಿ ಇಲ್ಲಿ ಏನು ನಾಗರಹೊಳೆಯ ಕಾಡು ಉಳಿಸಿ ನಾಡು ಬೆಳೆಸಿ ಅನ್ನೋ ನಿಟ್ಟಿನಲ್ಲಿ ಒಂದು ಸಂದೇಶವನ್ನ ನೀಡೋ ನಿಟ್ಟಿನಲ್ಲಿ ಇಲ್ಲಿ ಅಲಂಕಾರ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದೀವಿ. ಜೊತೆಗೆ ಅಲ್ಲಲ್ಲಿ ಒಂದು ಸ್ಟಾಲ್ಗಳನ್ನ ಇಟ್ಟು ಆ ಸ್ಟಾಲ್ನಲ್ಲಿ ಆ ಹಣ್ಣುಗಳ ಅಲಂಕಾರಗಳನ್ನು ಕೂಡ ಮಾಡಲಾಗಿದೆ. ಹಣ್ಣುಗಳು ಯಾವ ಯಾವ ಬಗೆ ಬಗೆಯ ಹಣ್ಣುಗಳಿದೆ, ಆ ಹಣ್ಣುಗಳಿಗೆ ಏನು ಅಲಂಕಾರ ಮಾಡಿ ವಿಶೇಷವಾದ ನೂತನವಾದ ಒಂದು ಅಲಂಕಾರವಾಗ ಕಾಣುವಂತಹ ಒಂದು ಹಣ್ಣುಗಳನ್ನ ಅಲ್ಲಿ ಚಿತ್ರಣವನ್ನ ಮಾಡಿಟ್ಟಿರೋದನ್ನು ಕೂಡ ನಾವು ಕಾಣ್ತಿದೀವಿ. ಒಟ್ಟಾರೆ ಹೇಳೋದಾದ್ರೆ ಈ ಬಾರಿಯ ಮಾಗಿ ಉತ್ಸವದಲ್ಲಿ ಬಗೆ ಬಗೆಯ ಹೂಗಳನ್ನ ಇಲ್ಲಿ ಹಾಕಿ ಬೇರೆ ಬೇರೆ ರೀತಿಯಾದಂತಹ ಸ್ತಬ್ಧ ಚಿತ್ರಗಳನ್ನ ರಚಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಭಿನ್ನವಾಗಿ ಈ ಮಾಗಿ ಉತ್ಸವವನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಹೇಳಿದಂತೆ ಏನು ಟಿಕೆಟ್ನ ದರಗಳೇನಿವೆ, 10 ರೂಪಾಯಿ, 30 ರೂಪಾಯಿ ಮತ್ತು 20 ರೂಪಾಯಿನಂತೆ ದರಗಳ ಬೆಲೆ ಇಲ್ಲಿದ್ದು, ಏನು 5 ದಿನಕ್ಕೆ ಒಂದು ಬಾರಿ ಹೂಗಳ ಪರಿಮಳ ಹಾಳಾಗದಂತೆ ಹೂವನ್ನ ಬದಲಾಯಿಸಲಾಗುತ್ತೆ. 21ನೇ ತಾರೀಕಿನಿಂದ 10 ದಿನ ನಡೆಯುವಂತ, ಅಂದ್ರೆ ಇವತ್ತಿನಿಂದ 10 ದಿನ ನಡೆಯುವಂತ ಈ ವಿಶೇಷವಾದ ಮಾಗಿ ಉತ್ಸವಕ್ಕೆ ಮೈಸೂರಿಗರಲ್ಲದೆ ಹೊರ ರಾಜ್ಯದವರು, ಹೊರ ದೇಶದವರು ಕೂಡ ಈ ಒಂದು ಮಾಗಿ ಉತ್ಸವಕ್ಕೆ ಭೇಟಿ ನೀಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ.
ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಪ್ರತಿ ವರ್ಷ ಇದು ಅಮೌಂಟ್ ಇರಲಿಲ್ಲ, ಹಂಗೆ ಫ್ರೀಯಾಗಿ ಮಾಡ್ತಿದ್ರು. ಬಟ್ ಈ ಸಲ ಮಾತ್ರ ಅಮೌಂಟ್ ಮಾಡಿದ್ದಾರೆ. ಬಟ್ ಕೆಲವ್ರಿಗೆ ದೊಡ್ಡವ್ರಿಗೇನೆ 30 ರುಪೀಸ್ ಮಾಡಿದ್ದಾರೆ, ಚಿಕ್ಕವರಿಗೆ 20 ರುಪೀಸ್ ಮಾಡಿದ್ದಾರೆ. ಈ ಸಲ ಮಾತ್ರ ತುಂಬ ಫ್ಲವರ್ ಶೋ ಸಖತ್ತಾಗಿ ಮಾಡಿದ್ದಾರೆ. ಅದಕ್ಕೆ ಏನೋ ಅನಿಸುತ್ತೆ ಆಲ್ಮೋಸ್ಟ್ ಅಮೌಂಟ್ ಮಾಡಿರೋದು. ಎಲ್ಲ ಡೆಕೋರೇಷನ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಆಮೇಲೆ ಈ ಸಲ ಬಸವಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಬಿಟ್ಟರೆ ಇದ್ರದ್ದು ಏನು ಆನೆ, ಆಮೆ ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಲ.
ನೀವು ಎಲ್ಲಿಂದ ಬಂದಿರಿ?
ಈಗ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಅಂದರೆ ದಸರಾ ಟೈಮಲ್ಲಿ ಇವಾಗ ಒಂದು 10 ಡೇಸ್ ಅಂದರೆ ಇವತ್ತಿಂದ ಇನ್ನು 31ನೇ ತಾರೀಕು ಗಂಟನೂ ಅಲೋ ಮಾಡಿದ್ದಾರೆ. ಇವಾಗಲೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ತುಂಬಾ ತುಂಬಾ ಖುಷಿ ಆಗ್ತಿದೆ. ಅದರಲ್ಲೂ ನಾನು ಹೇಳ್ದಂಗೆ ನಾನು ಮೈಸೂರಿನಾಗಿರೋದ್ರಿಂದ ನಮ್ಮ Mysuru ಲ್ಲಿ ಇಷ್ಟು ಸಾಂಸ್ಕೃತಿಕ ನಗರದಲ್ಲಿ ಇಷ್ಟು ಚೆನ್ನಾಗಿ ನಡೀತಾ ಇರೋದು ತುಂಬಾ ಖುಷಿ ಆಗುತ್ತೆ. ನಾವ್ ಏರಿಂದ ಕಾಯ್ತಾ ಇರ್ತೀವಿ ಈ ಒಂದು ಮಾಗಿ ಸುದ್ದಿ ಏನ್ ಉತ್ಸವ ನಡೀತಾ ಇದೆ ಅದಕ್ಕೋಸ್ಕರ. ದಸರಾದಲ್ಲಿ ನಡಿಬೋದು, ಬಟ್ ಇದೇ ಒಂಥರ ಬೇರೆ ತರ ವೈಬ್, ತುಂಬಾ ಚೆನ್ನಾಗಿದೆ.
ಈಗ ನೋಡಿದ್ರಲ್ಲಿ ಏನ್ ತುಂಬಾ ಇಷ್ಟ ಆಯ್ತು ನಿಮ್ಗೆ?
ನನ್ಗೆ ಆಕ್ಚುಲಿ ಎಲ್ಲಾನು ಚೆನ್ನಾಗಿದೆ. ಈ ಸಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲಾನು. ಅನಿಮಲ್ಸ್ ಮಾಡಿದಾರಲ್ಲ, ಎಲ್ಲಾ ತರ ಅನಿಮಲ್ಸ್ ಚೆನ್ನಾಗಿ ಮಾಡಿದ್ದಾರೆ.
ಈಗ ಪಂಚ ಗ್ಯಾರಂಟಿ ಯೋಜನೆಗಳು ಮಾಡಿರೋದು ಅದ್ ಹೇಗಿದೆ ಅನ್ಸುತ್ತೆ ನಿಮ್ಗೆ?
ಅದು ಚೆನ್ನಾಗಿ ಮಾಡಿದ್ದಾರೆ. ಅದು ಫ್ಲವರ್ ಶೋಲೆ ಅದು ಹಾಕಿದ್ರು, ಇಲ್ಲೂ ಚೆನ್ನಾಗಿ ಮಾಡಿದ್ದಾರೆ ಅದು ಯೋಜನೆ ಬಗ್ಗೆ.
ಈಗ ನೀವು ಯಾರ್ಯಾರು ಬಂದಿದ್ದೀರಾ? ನಿಮ್ ಫ್ಯಾಮಿಲಿ ಪೂರ್ತಿ ಬಂದಿದ್ದೀರಾ ಹೇಗೆ?
ಇಲ್ಲ ಇಲ್ಲ, ಎಲ್ಲ ಫ್ರೆಂಡ್ಸ್ ಬಂದಿದೀವಿ, ಫ್ರೆಂಡ್ಸ್ ಅಂಡ್ ಕಸಿನ್ಸ್ ಎಲ್ಲ ಸೇರಿ ಬಂದಿದೀವಿ. ಫಸ್ಟ್ ಡೇ ನೋಡ್ಲೇಬೇಕು ಅಂತ ಬಂದಿದೀವಿ ನಾವು. ಹೌದು, ತುಂಬಾ ಖುಷಿ. ನಾವು ಲೈಟಿಂಗ್ಸ್ ಯೂಶಲಿ ಸ್ಯಾಟರ್ಡೆ ಸಂಡೇಸ್ ಮಾತ್ರ ನೋಡಕ್ ಬರ್ತಿದ್ವಿ. Mysuru ರವರಾಗಿರೋದ್ರಿಂದ ವಾರಕ್ಕೊಂದ್ಸಲ ಹಂಗೆ ಸುಮ್ನೆ ಅಡ್ಡಾಡ್ಕೊಂಡು ಹೋಗಕ್ಕಾದ್ರು ಬರ್ದು ನೋಡ್ತಿದ್ವಿ. ಬಟ್ ಇವತ್ತು ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಇಷ್ಟು ದಿನನೂ ಲೈಟಿಂಗ್ಸು ಇದೆ, ದಿನಾ ಒಂದೊಂದು ಸಿಂಗಿಂಗ್ ಶೋ ಬೇರೆ ಇದೆ, ಮತ್ತೆ ಫ್ಲವರ್ ಶೋ ಎಲ್ಲ ಒಂದೇ ಕಡೆ ಒಂದೇ ಜಾಗದಲ್ಲಿ ಸಿಗ್ತಿದೆ ಅಂದ್ರೆ ಯಾರಿಗ್ ನೋಡಕ್ ಖುಷಿ ಆಗಲ್ಲ.
ಸುತ್ತಮುತ್ತ ವಾತಾವರಣ.
ತುಂಬಾನೇ ಖುಷಿ ಆಯ್ತು ಸರ್. ನಾವು ಫಸ್ಟ್ ಡೇನೆ ಹೋಗ್ಬೇಕು ಹೋಗ್ಬೇಕು ಅಂತ ಖುಷಿ ಪಟ್ಕೊಂಡೆ. ಅದಕ್ಕೆ ಫಸ್ಟ್ ಡೇನೆ ರಶ್ ಇದ್ರೂ ಪರವಾಗಿಲ್ಲ, ಸ್ಯಾಟರ್ಡೆ ನಾಳೆ ಸಂಡೇ ರಶ್ ಆಗ್ಬಿಡುತ್ತೆ, ಇವತ್ತು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದಲ್ಲ ಅಂತಾನೆ ಬಂದ್ವು. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದನ್ನು ಒಂದೊಂದನ್ನು ಹೇಳ್ಕೊಳಕ್ಕೆ ಆಗಲ್ಲ. ಹೋದ ವರ್ಷಕ್ಕಿಂತ ಇನ್ನೂ ತುಂಬಾ ಚೆನ್ನಾಗಿದೆ. ಇದೊಂದು ಡಿಫ್ರೆಂಟ್ ಅಂತ ಅನಿಸ್ತಿದೆ, ಏನೋ ಒಂಥರ ಖುಷಿ. ಅದು ಡೈಲಿ ಇದು ಡಿಫ್ರೆಂಟು, 10 ಡೇಸ್ಗೂ ಒಂಥರ ದಸರಾ ನೋಡ್ದಂಗೆ ಆಗ್ತಿದೆ. ಹಂಗಾಗಿ ಅದು ಡಿಫ್ರೆಂಟ್ ಆಗೇ ಇದೆ. ಹೀಗೇನೆ ಸರಿ ಸರ್ ಇದು ಹೇಳ್ಬೇಕಂದ್ರೆ.
ಈಗ ನೀವೆಲ್ಲಿ
ಅಕ್ಷರಧಾಮ ಅದು ತುಂಬ ಚೆನ್ನಾಗಿದೆ. ಬಿಟ್ಟರೆ ಇಲ್ಲಿ ಎಲಿಫೆಂಟು, ಪಿಕಾಕು ಮತ್ತು ನಂದಿ ಮತ್ತು ರಾಜರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತಿದೆ. ಹೇಗೂ ಕ್ರಿಸ್ಮಸ್ ಬಂತಲ್ವ, ರಜಾ ಇದೆ, ಒಂದು ಟೈಮ್ ಪಾಸು ಜನಗಳಿಗೆ ಒಳ್ಳೆಯದು. ಫ್ಲವರ್ಸ್ಗೆಲ್ಲ ಕಾಸ್ಟ್ಲಿ ಇರುತ್ತೆ, ಬೆಳೆಸಿರ್ತಾರೆ ಕಷ್ಟಪಟ್ಟು, ಅದಕ್ಕೊಂದು ವ್ಯಾಲ್ಯೂ ಅಂತ ಬೇಕಲ್ವ? ದುಡ್ಡು ಕೊಟ್ಟು ನೋಡಿದ್ರೆ ಅದಕ್ಕೆ ವ್ಯಾಲ್ಯೂ.
ಸೂಪರ್ ಆಗಿದೆ, ಚೆನ್ನಾಗಿದೆ. ಎಲ್ಲ ಫ್ಲವರ್ಸ್ ಎಲ್ಲ ಡೆಕೋರಿಂಗ್ ಮಾಡೋರೆ, ಗ್ಲೋ ಬರ್ತೈತೆ, ಎಲ್ಲ ಚೆನ್ನಾಗಿದೆ.
ಈ ಒಂದು ವಾತಾವರಣ.
ನನಗೆ ಗೋಲ್ಡನ್ ಟೆಂಪಲ್ ತುಂಬ ಇಷ್ಟ ಆಯಿತು. ಆಮೇಲೆ ಇನ್ನು ಬಟರ್ಫ್ಲೈಸ್ ಅದೆಲ್ಲ ಡೆಕೋರಿಂಗ್ ಮಾಡೋರೆ, ಆನೆ, ಟಾಟಾಯ್ಸು ಚೆನ್ನಾಗಿದೆ. ಎಲ್ಲರೂ ಸೂಪರ್ ಆಗಿ ಅನ್ಸುತ್ತೆ. ನಮ್ಮ ಮನೆ ಇತ್ತಾನೆ ಇರೋದು ಈ ಪ್ಯಾಲೆನ್ಸ್, ಆರಾಮಾಗಿ ನೋಡಕ್ ಬರ್ಬೋದು ನಾವೆಲ್ಲ.